ಭಾರತ ಸೇರಿ ಹಲವು ರಾಷ್ಟ್ರಗಳ ಮೇಲೆ ಅಮೆರಿಕ ಸುಂಕ ಸಮರ ಸಾರಿದೆ. ಆಪರೇಷನ್ ಸಿಂಧೂರದಿಂದ ಹಿಡಿದು ಪದೇ ಪದೇ ಭಾರತವನ್ನ ಟ್ರಂಪ್ ಕೆಣಕ್ತಾ ಇದ್ದಾರೆ. ಇದೀಗ ಜಾಗತಿಕ ಮಟ್ಟದಲ್ಲಿ ಟ್ರಂಪ್ ವಿರುದ್ಧ ಆಕ್ರೋಶ ಭುಗಿಲೆತ್ತಿದೆ. ಭಾರತದ ವಸ್ತುಗಳನ್ನು ಅಮೆರಿಕಕ್ಕೆ ರಫ್ತು ಮಾಡಿದವರು 25%ರಷ್ಟು ಸುಂಕ ಪಾವತಿಸಬೇಕಾಗುತ್ತೆ. ಇದರಿಂದ ಅಮೆರಿಕದಲ್ಲಿ ಭಾರತ ಉತ್ಪನ್ನಗಳ ಬೆಲೆ ಸಹಜವಾಗಿಯೇ ಹೆಚ್ಚಾಗುತ್ತೆ. ಭಾರತವು ಅಮೆರಿಕಕ್ಕೆ ಸ್ಮಾರ್ಟ್ಫೋನ್, ಐಫೋನ್, ಆಟೋಮೊಬೈಲ್ ಪಾರ್ಟ್ಸ್ ಸೇರಿದಂತೆ ವಿವಿಧ ಉತ್ಪನ್ನಗಳನ್ನು ರಫ್ತು ಮಾಡ್ತಾ ಇದೆ. ಈ ಎಲ್ಲ ಉತ್ಪನ್ನಗಳನ್ನು ರಫ್ತಿಗೆ 25%ರಷ್ಟು ತೆರಿಗೆಯನ್ನು ಪಾವತಿಸಬೇಕಾಗಿದೆ. ಅಲ್ಲದೆ ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಎಂದ ಟ್ರಂಪ್ ನಡೆಯನ್ನೇ ಭಾರತದ ವಿಪಕ್ಷಗಳು ಕೂಡ ಅಸ್ತ್ರವಾಗಿಸಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇವೆ. ಈ ಮೂಲಕ ಟ್ರಂಪ್ಗೆ ಪರೋಕ್ಷವಾಗಿ ಸಾಥ್ ಕೊಡುತ್ತಿರುವಂತೆ ತೋರುತ್ತಿದೆ. ಭಾರತ ಕೌಂಟರ್ ಉತ್ತರ ಹೇಗೆ ಕೊಡಬಹುದು ಇದಕ್ಕೆ ಟ್ರಂಪ್ ಅವರಿಗೆ? ಭಾರತವು ಅಮೆರಿಕದ ಮೇಲೆ ಪ್ರತಿಯಾಗಿ ಹೆಚ್ಚಿನ ಸುಂಕ ವಿಧಿಸಬಹುದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಮಾಧಾನಗೊಳಿಸುವ ನಡೆ ಇದು. ಅಮೆರಿಕದಿಂದ ಹೆಚ್ಚಿನ ಉತ್ಪನ್ನಗಳನ್ನು ಭಾರತಕ್ಕೆ ಆಮದಿಗೆ ಕ್ರಮವನ್ನು ತೆಗೆದುಕೊಳ್ಳಬಹುದು. ಇದರಿಂದ ಟ್ರಂಪ್ಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಗಲಿದೆ. ಅಮೆರಿಕದಿಂದ ಹೆಚ್ಚಿನ ನೈಸರ್ಗಿಕ ಗ್ಯಾಸ್ ಖರೀದಿ ಮಾಡುವ ಬಗ್ಗೆ ಪರಿಗಣನೆ ಮಾಡಬಹುದು. ಅಮೆರಿಕದಿಂದ ಕಮ್ಯುನಿಕೇಷನ್ ಸಾಮಗ್ರಿಗಳು, ಗೋಲ್ಡ್ ಹೆಚ್ಚಾಗಿ ಖರೀದಿ ಮಾಡಬಹುದು. 3-4 ವರ್ಷಗಳಲ್ಲಿ ಭಾರತ ಅಮೆರಿಕದ ನಡುವಿನ ವ್ಯಾಪಾರ ಕೊರತೆ ನೀಗಿಸುವುದು. ಏನೋ ಭಾರತ ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದಕ್ಕೆ ಅಡ್ಡಿ ಆಗ್ತಾ ಇರೋದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಡೈರಿ ಕೃಷಿ ಉತ್ಪನ್ನಗಳ ರಫ್ತು ವಿಚಾರದಲ್ಲಿ ಒಮ್ಮತ ಮೂಡ್ತಾ ಇಲ್ಲ ಎರಡೂ ದೇಶಗಳ ನಡುವೆ. ಅಮೆರಿಕಾವು ಭಾರತಕ್ಕೆ ಹಾಲು ರಫ್ತು ಮಾಡೋದಕ್ಕೆ ಬಯಸ್ತಾ ಇದೆ. ಆದರೆ ಅಮೆರಿಕಾದಲ್ಲಿ ನಾನ್ ವೆಜ್ ಹಸುಗಳಿವೆ. ಮಾಂಸಾಹಾರ, ರಕ್ತ ಸೇವಿಸುವ ಹಸುಗಳಿದಾವೆ ಅಮೆರಿಕಾದಲ್ಲಿ. ಇವುಗಳ ಹಾಲು ಭಾರತಕ್ಕೆ ರಫ್ತು ಮಾಡೋದಕ್ಕೆ ಭಾರತ ಅವಕಾಶ ಕೊಡ್ತಾ ಇಲ್ಲ. ನಾನ್ ವೆಜ್ ಹಸುಗಳ ಹಾಲಿನಿಂದ ಭಾರತದ ಜನರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಉಂಟಾಗುತ್ತೆ. ಭಾರತದಲ್ಲಿ ಹೈನುಗಾರಿಕೆ ನಂಬಿರುವ 8 ಕೋಟಿ ಜನರ ಆದಾಯಕ್ಕೆ ಹೊಡೆತ ಬೀಳುತ್ತೆ. ರಫ್ತಿಗೂ ಮೊದಲು ಶುದ್ಧ ಸಸ್ಯಾಹಾರಿ ಹಸುಗಳ ಹಾಲು ಎಂಬ ಸರ್ಟಿಫಿಕೇಟ್ಗೆ ಪಟ್ಟು ಹಿಡಿದಿದೆ ಭಾರತ. ಇದರಿಂದ ಟ್ರಂಪ್ಗೆ ಇಲ್ಲಿ ಕೋಪ ಬಂದಿರೋದು, ಭಾರತ ಬೇಡ ಅಂತ ಇದೆ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿನೇ ಈ ರೀತಿಯಾಗಿ ಸಮರವನ್ನು ಸಾರಿದೆ ಅಮೆರಿಕ.